Hi friends, good morning ಎಲ್ರಿಗೂ ಕೂಡ. ಸೊ ಈ ಒಂದೊಳ್ಳೆ Mahiti ಅಂತಲೇ ಹೇಳ್ಬೋದು. ಏನು ಎತ್ತ ಅಂತ ಇದೇ ವಿಡಿಯೋದಲ್ಲಿ ಹೋಗ್ತಾ ಹೇಳ್ತಾ ಹೋಗ್ತೀನಿ. ಕೇಂದ್ರ ಸರ್ಕಾರದಿಂದ ನಿಮ್ಮೆಲ್ರಿಗೂ ಕೂಡ ಒಂದು ಸಾವಿರ ರೂಪಾಯಿಯನ್ನು ಜನವರಿ ಫಸ್ಟಿಂದ ಕೊಡ್ತೀವಿ ಅಂತ ಹೇಳಿ ಹೊಸ ಯೋಜನೆಯನ್ನು ಮಾಡ್ತಾ ಇದ್ದಾರೆ. ಇದು ಗೃಹಲಕ್ಷ್ಮಿ ಯೋಜನೆ ಅಲ್ಲ, ರಾಜ್ಯ ಸರ್ಕಾರದಿಂದ ಕೊಡ್ತಕ್ಕಂಥ ಯೋಜನೆ ಅಲ್ಲ, ಕೇಂದ್ರ ಸರ್ಕಾರದಿಂದ ಮೋದಿ ಸರ್ಕಾರದಿಂದ ಕೊಡ್ತಕ್ಕಂಥ ಯೋಜನೆ. ಒಂದು ಸಾವಿರ ನಿಮಗೆ ರೇಷನ್ ಅಕ್ಕಿ ಏನಿದೆನೋ ಅದ್ರ ಜೊತೆ ಮತ್ತೆ ಬೇರೆ ಒಂದು ಸಾವಿರ ಬರುತ್ತೆ. ಅದಕ್ಕೆ ಏನೆಲ್ಲ ಕ್ರೈಟೀರಿಯಾಗಳಿದ್ದಾವೆ, ಏನು ಎತ್ತ ಅಂತ ಹೇಳಿ ಇದೇ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಮೊದಲನೇದಾಗಿ, ಯಾರು ಹೊಸ Ration card ಮಾಡಿಸಿದವರು ಇ ಕೆ ವೈ ಸಿ ಮಾಡೋ ಅವಶ್ಯಕತೆಯೇ ಇಲ್ಲ. ಹೊಸ Ration card ಮಾಡಿಸಿರ್ತೀರ, so E K Y C ಆಗಿರುತ್ತೆ, ಎಲ್ಲ ಅಪ್ಡೇಟ್ ಇರುತ್ತೆ. ಸೊ ಅವರು ಯಾವುದೇ ರೀತಿಯ ಇ ಕೆ ವೈ ಸಿನ ಮಾಡಿಸೋ ಅವಶ್ಯಕತೆ ಇಲ್ಲ. ಯಾರ್ದು ತುಂಬ ಹಳೆಯ Ration card ಇರುತ್ತೋ ಸೊ ಅವ್ರು ಏನು ಮಾಡಬೇಕು, ಇ ಕೆ ವೈ ಸಿನ ಹಂಡ್ರೆಡ್ಗೆ ಟೂ ಹಂಡ್ರೆಡ್ ಪರ್ಸೆಂಟ್ ಮಾಡಿಸ್ಲೇಬೇಕು. ಇಲ್ಲಾಂದರೆ ನಿಮಗೆ ಕೇಂದ್ರ ಸರ್ಕಾರದಿಂದ ಬರ್ತಕ್ಕಂಥ ಒಂದು ಸಾವಿರ ರೂಪಾಯಿ ಹಣ ಯಾವುದೇ ಕಾರಣಕ್ಕೂ ಕೂಡ ಬರೋದಿಲ್ಲ. ಹಾಗಾಗಿ ನೀವು ಈ ಹಳೆ Ration card ಇರೋರು ಮಾತ್ರ ಆದಷ್ಟು ಬೇಗ ಇ ಕೆ ವೈ ಸಿನ ಮಾಡಿಸ್ಕೊಳ್ಳಿ. ಆಗಿಲ್ಲ ಅಂದರೂ ಕೂಡ ಹೋಗಿ ನೀವು ಮಾಡಿಸ್ಕೊಳ್ಳಿ. ಇನ್ನು ರಾ ಕೇ ರಾ ಕೇಂದ್ರ ಸರ್ಕಾರದಿಂದ ಬರ್ತಕ್ಕಂಥ ಯೋಜನೆ ಬಗ್ಗೆ ಒಂದು ಸಾವಿರ ರೂಪಾಯಿ ಬಗ್ಗೆ ಏನೆಲ್ಲ ಕ್ರೈಟೀರಿಯಾ ಅಂದರೆ, ನಿಮ್ಮಲ್ಲಿ ಬಿ ಪಿ ಎಲ್ ಕಾರ್ಡ್ ಇರಬೇಕು, ಓಕೆನಾ. ಬಿ ಪಿ ಎಲ್ ಕಾರ್ಡ್ ಇರೋದು ಅಷ್ಟೇ ಅಲ್ಲ, ಸೊ ಎರಡು ಲಕ್ಷ ಮಿತಿ ಮೀರಿರಬಾರ್ದು ನಿಮ್ಮ ಅಮೌಂಟು, ಓಕೆನಾ. ಏನಂದರೆ ಪಡಿತರ ವಿತರಣಾ ವ್ಯವಸ್ಥೆಯಲ್ಲೂ ಮಹತ್ವದ ಬದಲಾವಣೆಯನ್ನು ನಾವು ನೋಡ್ತೀವಿ. ಹಿಂದುಳಿದ ಕುಟುಂಬಗಳಿಗೆ ಆಹಾರ ಭದ್ರತೆ ಅಂದರೆ ನಿಮಗೆ ರೇಷನ್ ಹೆಂಗೆ ಕೊಡ್ತಾರೋ ಅಲ್ಲಿಂದನೇ ಕೊಡೋದಿದ್ನ. ರಾಷ್ಟ್ರೀಯ ಆಹಾರ ಭದ್ರತೆ ಕಾಯ್ದೆ ಅಡಿ ಜನವರಿ ಒಂದರಿಂದ ಪಡಿತರದ ಜೊತೆಗೆ ಒಂದು ಸಾವಿರ ಹೆಚ್ಚುವರಿ ಆರ್ಥಿಕ ನೆರವು ನೀಡುವ ನಿಯಮ ಜಾರಿಯಾಗಲಿದೆ. ಸರಿಸುಮಾರು ಎಂಬತ್ತು ಕೋಟಿ ಜನರು ಈ ಪ್ರಯೋಜನ ಪಡೆದುಕೊಳ್ಳಲಿದ್ದಾರೆ. ಇದೇ ವೇಳೆ ಕೆ ವೈ ಸಿ ಪ್ರಕ್ರಿಯೆ ಪೂರ್ಣಗೊಳಿಸಿದವರು ಕಾರ್ಡ್ಗಳು ರದ್ದಾಗಲಿವೆ. ಇದಿಷ್ಟೇ ಅಲ್ಲದೆ ನಗರ ಪ್ರದೇಶಗಳಲ್ಲಿ ವಾರ್ಷಿಕ ಆದಾಯ ಮಿತಿ ಮೂರು ಲಕ್ಷ ರು ಮೀರಬಾರದು. ಗ್ರಾಮೀಣ ಪ್ರದೇಶಗಳಲ್ಲಿ ವಾರ್ಷಿಕ ಆದಾಯ ಎರಡು ಲಕ್ಷ ರು ನಿಗದಿಯಾಗಿದೆ ಅಂತ ಹೇಳ್ತಾರೆ. ಯಾರು ಬಿ ಪಿ ಎಲ್ ಕಾರ್ಡನ್ನ ಹೊಂದಿರಿದ್ದೀರ, ಸೊ ಅವರೆಲ್ಲರಿಗೂ ಕೂಡ ಈ ಯೋಜನೆಯ ಲಾಭವನ್ನು ಪಡ್ಕೋಬೋದು. ಹಾಗಾಗಿ ಬಿ ಪಿ ಎಲ್ ಕಾರ್ಡ್ ಅನ್ನೋದು ತುಂಬ ಇಂಪಾರ್ಟೆಂಟು. ಆಲ್ರೆಡಿ ನಿಮಗೆ ರೇಷನ್ ಅಕ್ಕಿದು ಒಂದು ಫೋರ್ ಹಂಡ್ರೆಡ್ ಬರುತ್ತೆ ಅಂದ್ಕೊಂಡ್ರೆ, ಇದು ಮತ್ತೆ ಏನಾಗುತ್ತೆ, ಒನ್ ತೌಸಂಡ್ ಕೇಂದ್ರ ಸರ್ಕಾರದಿಂದ ಮೋದಿ ಯೋಜನೆಯಿಂದ ಒನ್ ತೌಸಂಡ್ ಅಮೌಂಟ್ ಬರುತ್ತೆ. ಪ್ಲಸ್ ಇದಲ್ದಲೆ ಏನು ಬರುತ್ತೆ, ಓಕೆ, ಮೋದಿ ಸರ್ಕಾರದಿಂದ ಒಂದು ಒನ್ ತೌಸಂಡ್ ಪ್ಲಸ್ ಗೃಹಲಕ್ಷ್ಮಿ ಹಣ, ಮತ್ತು ಯಾರಿಗಾದ್ರೂ ವಿಧವೆ ವೇತನ ಇದ್ದರೆ ಅದು ಬರುತ್ತೆ. ಎಷ್ಟೆಲ್ಲ ಯೋಜನೆಗಳು ಇದಾವೆ ನೋಡಿರಿ. ಆಮೇಲೆ ಮತ್ತು ಮೋದಿ ಸರ್ಕಾರದಿಂದ ಪಿ ಎಮ್ ಕಿಸಾನ್ ಸಮೃದ್ಧಿ ಯೋಜನೆ ಐತೆ, ಅದು ಬರುತ್ತೆ. ಓಕೆ, ನೀವು ಆರಾಮಾಗಿ ಒಬ್ಬ ಹಿಂದುಳಿದ ವ್ಯಕ್ತಿ ಕೂಡ, ಹಿಂದುಳಿದ ಕುಟುಂಬಗಳಿಗೆ ಸೇರಿದ ವ್ಯಕ್ತಿ ಕೂಡ ಆರಾಮಾಗಿ ಲೈಫ್ ಲೀಡ್ ಮಾಡ್ತಕ್ಕಂತಹ ವ್ಯವಸ್ಥೆಯನ್ನು ಇತ್ತೀಚಿನ ಗೌರ್ಮೆಂಟ್ ಕಾ ಮಾಡಿಕೊಟ್ಟಿದೆ ಅಂತಲೇ ಹೇಳ್ಬೋದು. ಇದು ಮೋದಿ ಸರ್ಕಾರದಿಂದ ಇರ್ಬೋದು, ಗೃಹಲಕ್ಷ್ಮಿ ಯೋಜನೆಯಿಂದ ಇರ್ಬೋದು, ಆಹಾರ ಅನ್ನ ಭಾಗ್ಯದಿಂದ ಇರ್ಬೋದು, ಇದೆಲ್ಲದೂ ಕೂಡ ಮಾಡಿಕೊಟ್ಟಿದೆ ಅಂತಲೇ ಹೇಳ್ಬೋದು, ಓಕೆನಾ? ನಿಮಗೆ ಈ ವಿಡಿಯೋದಲ್ಲಿ ಒಂದು ಪ್ರೂಫನ್ನು ಕೂಡ ಹಾಕಿರ್ತೀನಿ, ನೀವು ನೋಡ್ಕೋಬೋದು. ಓಕೆ, ಯಾವುದ್ರ ಬಗ್ಗೆ ಪಡಿತರ ವಿತರಣೆ ನಿಯಮ ಬದಲು ಇದು ಏನಿದೆನಾ, ಸೊ ಇದ್ರ ಬಗ್ಗೆ ಒಂದು ವಿಡಿಯೋನು ಕೂಡ ಒಂದು ಸ್ಕಿಪ್ ಒಂದು ಫೋಟೋನ ಅಪ್ಲೋಡ್ ಮಾಡಿರ್ತೀನಿ. ಸೊ ಅದನ್ನು ಬೇಕಾದರೂ ಕೂಡ ನೀವು ಓದ್ಕೋಬೋದು, ಓಕೆನಾ? ಸೊ ಇಷ್ಟ ಇದ್ದರೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಇಷ್ಟ ಇಲ್ಲದೆ ಇರೋರು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಬೇಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thanks for watching. Bye, take care.